ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Venu kshatriya. ನಾನಿವತ್ತು ಹೊರಟಿರೋದು ಗುಬ್ಬಿ ಕಡೆಗೆ. Let's see. ಈ ಊರು ಬಂದು ಚಿಕ್ಕಳ್ಳಿ ಅಂತ ನೋಡ್ಕೊಳ್ಳಿ. ಇಲ್ಲೆಲ್ಲ ಪ್ಲೇಟ್ ಬಿಸ್ನೆಸ್ ಜಾಸ್ತಿ ಮಾಡ್ತಾರೆ, ಅಡಿಕೆ ಪ್ಲೇಟ್ ಬಿಸ್ನೆಸ್ ಫುಲ್ಲು ನೋಡ್ಬೋದು. ನೋಡಿ, ಪೂರೆಲ್ಲ ಪ್ಲೇಟ್ ಬಿಸ್ನೆಸ್, ಅರೇಕಾ ಪ್ಲೇಟ್ಸ್ ನೋಡ್ತಿರ್ಬೋದು. ಎಲ್ಲೇ ನೋಡಿದ್ರು ಸುಲ್ಪಟಲೇನೆ ಜಾಸ್ತಿ.
ಇನ್ನು ಮುಂದಕ್ಕೆ ನಡಿ.
ನೋಡಿ, ದೊಡ್ಡ ದೊಡ್ಡ ಗೋಡನ್ಗಳೇ ಮಾಡ್ಕೊಂಬಿಟ್ಟವ್ರೆ ಸುಪಟಲೆ ಕುಡಿಕಕ್ಕೆ. ಅದಕ್ಕೆ ಎಲ್ಲ ಎರಡು ರೂಪಾಯಿ ಸುಪಟಲೆ ಆಗಿದೆ, ಎಲ್ಲ ಕೂಡ ಹಾಕೊಳ್ರಿ. ನೋಡ್ರಿ, ಎಲ್ಲ ಬೈಲಲ್ಲೆಲ್ಲ ಸುಪಟಲೇನೆ. ಯಾರಾದರೂ ಬಿಸ್ನೆಸ್ ಮಾಡ್ಕೊ ಮಾಡಬೇಕು ಅಂತಿರೋರು ಈ ಬಿಸ್ನೆಸ್ ಅಚ್ಚುಕಟ್ಟಾಗಿ ಮಾಡ್ಬೋದು. ನೋಡ್ರಿ, ಇದು ಚಿಕ್ಕಳ್ಳಿ ಡಾಬಾ. ಇದು ಇದ್ರ ಹೆಸರು ಫುಡ್ಲ್ಯಾಂಡ್ ಡಾಬಾ. ಎಷ್ಟು ಸ್ಪೆಷಾಲಿಟಿ ಐತೆ ಅಂದರೆ ಚಿಕ್ಕಳ್ಳಿಗೆ ನೋಡ್ತಿರ್ಬೋದು. ಬಾರ್ ಐತೆ. ಈ ಬಾರಿನ ವಿಶೇಷತೆ ಏನು ಅಂದರೆ, ತುಮಕೂರು ಡಿಸ್ಟಿಕಲ್ಲೇ ಹೈ ಸೇಲಿಂಗ್, ಜಾಸ್ತಿ ಸೇಲ್ ಆಗೋ ಒಂದು ಬಾರ್ ಇದು. ನಂಬರ್ ಒನ್ ಸ್ಥಾನದಲ್ಲಿ ಐತಿದು. ಇಡೀ ತುಮಕೂರಿಗೆ ನಂಬರ್ ಒನ್ ಸ್ಥಾನದಲ್ಲಿರೋದು ಈ ನಿಡ್ವಾಳ್ ಬಾರು. ಅರ್ಥಮಾಯಿಂದ ನೋಡಿ, ನಿಡ್ವಾಳ್ ಪಾಳ್ಯ ಅಂತಾರೆ ಇದನ್ನ.
ನಿಡ್ಗೋಳು ಪಾಳ್ಯ ಅಲ್ಲ.
ಇದು ನಿಡ್ವಾಳು, ನಮ್ಮ ಅಮ್ಮ ಹೇಳ್ತಾ ಐತೆ. ನಾನು ನಿಡ್ವಾಳ್ ಪಾಳ್ಯ ಅನ್ಕೊಂಡಿದ್ದೆ, ಬಟ್ ನಿಡ್ವಾಳ್ ಅಂತ ಇದು. ನೋಡ್ತಿರ್ಬೋದು, ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ನಿಡ್ವಾಳಲ್ಲಿರೋದು. ಇದು ನಾಟಕ ಆಡೋಕ್ಕೆ ಅಂತಲೇ ಕಟ್ಟಿಸ್ಕೊಂಡಿರೋ ಒಂದು ಬಿಲ್ಡಿಂಗ್ ಅಂತೆ ಇದು. ಎಷ್ಟು ರಂಗಮಂದಿರ ಈ ಊರಲ್ಲಿ ಇಷ್ಟು ಈ ರೇಂಜಿಗೆ ಕಲಾವಿದ್ರವ್ರ ಅಂತ ನನಗೆ ಗೊತ್ತಿರಲಿಲ್ಲ. ನಾಟಕ ಆಡೋಕ್ಕೆ ಅಂತಲೇ ಒಂದು ಗೋಡನ್ ಕಟ್ಟಿಸ್ಕೊಂಡವ್ರೆ.
ಇದು ನಿಡವಾಳಪಾಳ್ಯ. ಇಲ್ಲಿ ರೈಟ್ಗೆ ಹೋದ್ರೆ ನಿಡವಾಳಪಾಳ್ಯ, ತಿಮ್ಮನಪಾಳ್ಯ ಅಂತಾರೆ, ನಾವು ನಿಡವಾಳಪಾಳ್ಯ ಅಂತೀವಿ. ನೋಡ್ರ, ಯಾರ ಕಾಂಕ್ರೀಟ್ ಹಾಕಕ್ ಬೇರೆ ಹೋಯ್ತಾವ್ರೆ. ಇವ್ರು ಇನ್ ಸೈಡ್ ಬಿಡ್ತಾರನಪ್ಪ, ನಿಧಾನಕ್ಕೆ ಸೈಡ್ ಹೇಳ್ಕೊಳಪ್ಪ ಅಲ್ಲಿ, ನಾನೇ ನಿಧಾನ ಬಂದ್ಬಿಡ್ತೀನಿ. ನಿಂತ್ಕೊಳ್ಳೋ. ಇಲ್ಲೊಂದು ಇಂಪಾರ್ಟೆಂಟ್ ವಿಷಯ ಅವತ್ತಿಂದ ಮಾಡಬೇಕು ಅಂದ್ಕೊಂಡಿದ್ದೆ, ಒಂದು ವೀಡಿಯೋನ ತೋರಿಸ್ತೀನಿ. ಇಲ್ಲೊಂದು ಸ್ಪೆಷಾಲಿಟಿ ಐತೆ ಕೆ ಇ ಬಿ ಅವ್ರಿಗೆ ಸಂಬಂಧಪಟ್ಟಂತೆ. ನೋಡ್ತಿರ್ಬೋದು, ಅಲ್ಲಿ ಕಾಣ್ತಿರೋ ಹುಣ್ಸೆ ಮರ ಕಾಣಿಸ್ತಾ ಆಯ್ತಾ ನೋಡಿ. ಈ ಹುಣ್ಸೆ ಮರದಲ್ಲ ಸಿ ಲೈನ್ ಹೋಗ್ಯದ ನೋಡಿ. ಇದನ್ನ ಯಾರಾದ್ರೂ ಕೆ ಇ ಬಿ ಅವರಿದ್ರೆ ಸ್ವಲ್ಪ ಗಮನ ಹರಿಸಿದ್ವಿ. ನಿಡ್ವಾಳ್ ಬಿಟ್ಟು ಮುಂದೆ ಇಲ್ಲಿ ನೋಡ್ರಿ, ಈ ಮರಗಳು ಪೂರ ಕೆಳಕ್ಕೆ ಬಂದ್ಬಿಟ್ಟವೆ. ಅದೇನು ದೊಡ್ಡ ಲಾರಿಗಳು ಹೋದ್ರೆ ಪಾಸ್ ಆಯ್ತದ ಇಲ್ವೋ ಗೊತ್ತಿಲ್ಲ ಇಲ್ಲ ಸಿ. ನೋಡಿ ಫ್ರೆಂಡ್ಸ್, ಯಾವ ರೇಂಜಿಗೆ ಚಿಗುರು ಹೊಡೆದೈತೆ ಅಂತ ನೋಡಿ. ನಮ್ಗೆ ಇನ್ಮೇಲೆ ಅಲ್ವರ ಹೊಸ ವರ್ಷ ಸ್ಟಾರ್ಟು. ಅದು ಯಾವುದೋ ನ್ಯೂ ಇಯರ್ ಅಂತ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜನವರಿಗೆ ಮಾಡ್ಕೊತಾರೆ ನೋಡಿ. ನಮ್ಮ ಹೊಸ ವರ್ಷಕ್ಕೋಸ್ಕರ ಚಿಗುರು ಎಲೆಗಳೆಲ್ಲ ಚಿಗುರು ಹೊಡೆದ್ಬಿಟ್ಟವೆ, ಮರಗಳೆಲ್ಲ ಫುಲ್ಲು ಚಿಗುರು ಹೊಡೆದು ಹೊಸ ಕಾಲಕ್ಕೆ ಕಾಲಿಕ್ಕಕ್ಕೆ ಕಾಯ್ತಾವೆ.
ನೋಡ್ತಿರ್ಬೋದು ನಮ್ಮ ನನ್ನ ಮಗಳಿದು.
ಅಮ್ಮ
ಈ ಹುಡುಗಿ ಕುಂತಿತ್ತಾವ ಕುಂತ್ಕೊಳಲ್ಲ, ನಿಂತಿತ್ತಾವ ನಿಂತ್ಕೊಳಲ್ಲ, ತೀಟೆ ಆಡ್ತದೆ ಸಿಕ್ಕಾಪಟ್ಟೆ. ನೋಡ್ರಿ ಗ್ಲಾಸ್ ಇಳಿಸ್ತಾ ಇದೆ ನೋಡ್ರಿ. ಸುಲ್ಪಟಲೆ ಯಾವ ರೇಂಜಿಗೆ ಬಿಸ್ನೆಸ್ ಅಂದ್ರೆ ಇದು, ಎಲ್ಲಿ ನೋಡಿದ್ರು ಸುಪಟಲೇನೆ. ಆ ರೇಂಜಿಗೆ ಬಿಸ್ನೆಸ್ ಆಯ್ತಂತೇನೋಪ್ಪ ಗೊತ್ತಿಲ್ಲ. ನಾನು ಒಂದು ಕಾಲದಲ್ಲಿ ಹೊಡಿತಿದ್ದೆ ಸುಪಟಲೇನ. ಚೆನ್ನಾಗೈತೆ ಇನ್ಕಮ್. ಯಾರಾದ್ರೂ ಬೇಕಾದ್ರೆ ಕೆಲಸ ಇಲ್ದವರು ಗಾಡಿ ಮಡಿಕೊಂಡಿರೋರು ಮಾಡ್ಬೋದು. ಹೇಯ್ ನೋಡಿ ನನ್ನ ಮಗಳು ಯಾವ ರೇಂಜಿಗೆ ತೀಟೆ ಆಡ್ತೈತೆ ಅಂತ. ನಿಂತಿತ್ತವ್ ನಿಲ್ಲಲ್ಲ, ಕುಂತಿತ್ತವ್ ಕುಂದ್ರಲ್ಲ. ಇದು ಕಾರಲ್ಲೆಲ್ಲ ಓಡಾಡ್ತಿರೋದೇ ಕೆಲಸ ಇದು. ಗುರಾಯಿಸ್ತದಂಗೆ ನೋಡಿ. ಇದು ಕೆಂಬಳ್ಳದು ಅಂತ. ಇಲ್ಲಿ ಒಂದು ದೇವಸ್ಥಾನ ಫುಲ್ ಫೇಮಸ್ ಆಗಿದೆ. ಏನೋ ಯಾವಾಗಲೂ ಇಲ್ಲಿ ಫಂಕ್ಷನ್ಗಳು ನಡೀತಲೇ ಇರ್ತವೆ. ಈಗ ಗುಬ್ಬಿ ಇನ್ನ ಎಷ್ಟು ಕಿಲೋಮೀಟರ್ ಐತಪ್ಪ? ಇನ್ನೂ ಸಿಕ್ಕಿಲ್ಲ. ಇನ್ನೂ ಒಂದು ಹತ್ತು ಕಿಲೋಮೀಟ್ರ್ ಐತೆ ಗುಬ್ಬಿ. ಹೋಯ್ತಾ ಇದ್ದೀವಿ. ಆದರೂ ಮರ ಈ ರೇಂಜಿಗೆ ಚಿಗುರು ಹೊಡೆದವಲ್ಲ ಇಷ್ಟು ಬೇಗ ಅಲ್ಲಿ, ಅದೇ ಆಶ್ಚರ್ಯ. ಒಂದು ಡೇಂಜರಸ್ ಗುಂಡಿ ಐತೆ, ಯಾರೇ ಬರಲಿ ಗುಬ್ಬಿ ಕಡೆಗೆ. ನೋಡಿ ಇಲ್ಲಿ ಲೋಡ್ ಗಾಡಿ ಇದ್ರೆ ಮಾತ್ರ ದೊಡ್ಡ ಗಾಡಿಗಳಲ್ಲಿ ನೋಡ್ಕೊಂಬನ್ನಿ. ಇಲ್ಲಿ ಸಖತ್ ಜಂಪ್ ಹೊಡಿಯುತ್ತೆ ಇಲ್ಲಿ. This is Gubbi road. ನೋಡಿ ನೀರ್ನ ಎಲ್ಲೆಲ್ಲಿಂದ ಬರ್ತಾವ್ರೆ ಅಂತ ನೋಡಿ. ತಾತ ಇನ್ನ ಸೈಕಲಲ್ಲಿ ಸುಪಟಲ್ಲೇ ಕಟ್ಕೊಂಡು ಹೋಯ್ತಾನೆ. ಜನ ಮನೆಯಲ್ಲಿ ನೀರು ಒಳಿಕೆ ಬರ್ತಿರ್ತವೆ, ಆದರೂ ಕಷ್ಟ ಕಷ್ಟ ಅಂತಿರ್ತಾರೆ. ಅವ್ರು ನೋಡಿ ಆರು ಏಳು ಬಿಂದಿಗೆ ಇಕ್ಕೊಂಡು ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಏನೋ ಅವರು ಪಾಪ.
ಜನಕ್ಕೆ ಹೆಂಗೆ ಇದ್ರು ಕಷ್ಟನೇ. ಅಟ್ಯಾಚ್ ಬಾತ್ರೂಮ್ಗಳು ಬೇರೆ ಮಾಡ್ಕೊಂಡವ್ರೆ, ಹೊರ್ಗಡೆಗೆ ಹೋಗ್ಬೇಕಾಯ್ತದೆ ಅಂತ. ಅಲ್ಲೇ ಸಿಂಕ್ಗಳು, ಅಲ್ಲೇ ಇದು, ಮನೆ ಬಿಟ್ಟು ಎಲ್ಗೂ ಹೋಗಂಗೇ ಇಲ್ಲ. ನೋಡಿ ಜನ ಕಿಲ್ ಕಿಲೋಮೀಟ್ರ್ ಗಟ್ಟಲೆ ನೀರುಗಳು ನೋಡ್ತಾವ್ರೆ. ಅದು ಗುಬ್ಬಿಗೆ ಎಂಟ್ರಿ ಆಗ್ತಾ ಇದ್ದೀವಿ, ನೋಡ್ಬೋದು. ಇದ್ದು ಸುಲ್ಪಟೆಲೆ ಅಲ್ಲೆಲ್ಲ ನೋಡಿದ್ದಲ್ಲ, ಎಲ್ಲಿ ನೋಡಿದ್ರು ಸುಲ್ಪಟೆಲೇನೆ. ಈಗ ತಾನೇ ಒಂದು ಗಾಡಿ ಹೋಯ್ತು, ತೋರ್ಸೋಕ್ಕಾಗಲಿಲ್ಲ, ಸ್ಟೋರೇಜ್ ಫುಲ್ ಆಗಿಬಿಟ್ಟಿತ್ತು. ನೋಡ್ಬೋದು ಎಲ್ಲ ಗುಡ್ಡೆಗಳು, ಸುಲ್ಪಟೆಲೆ ಗುಡ್ಡೆ ಪೂರ ನೋಡಿ. ಬೈಲಲ್ಲೆಲ್ಲ ಸುಲ್ಪಟೆಲೆ ನೋಡಿ. ಎಂತೆಂಥ ದೊಡ್ಡ ಲಾರಿಗಳಿಗೆ ಲೋಡ್ ಮಾಡ್ತಾವ್ರೆ, ದೊಡ್ಡ ದೊಡ್ಡ ಲಾರಿಗಳಿಗೆ ಲೋಡ್ ಮಾಡ್ತಾವ್ರೆ. ಅದೇನು ಸಿಂಪಲ್ ಸಣ್ಣ ಬಿಸ್ನೆಸ್ ಅಲ್ಲ ಇವಾಗ ಸುಲ್ಪಟೆಲೆ. ಫಸ್ಟ್ ಅನ್ಕೊಂಡವ್ರು ಸಣ್ಣ ಬಿಸ್ನೆಸ್ ಅಂತ, ದೊಡ್ಡ ಬಿಸ್ನೆಸ್ ಅದು.
ಒಯ್ಯು.
ಇದು ಇದು ಯಾವ ಊರು? ಹಾಂ, ಹಳೆ ಗುಬ್ಬಿ ಗೇಟ್ ಇದು.
ಹಳೆ ಗುಬ್ಬಿಗೆ.
This is ಹಳೆ ಗುಬ್ಬಿ ಗೇಟ್. ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತೆ ಗುಬ್ಬಿ. ಕಬ್ಬಣದ ಸೇತುವೆ ಇದು. ಫಸ್ಟು ಕಬ್ಬಣದ ಸೇತುವೆ ಅಂತ ಇದ್ದಿದ್ದು, ಈಗ ಟಾರ್ ರೋಡ್ ಮಾಡ್ಯಾವ್ರೆ. ಫಸ್ಟು ನಾನು ಕಂಡಂಗೆ ಕಬ್ಬಣದ ಸೇತುವೆ ಇದ್ದಿದ್ದು. ಇಷ್ಟುದ್ದನು ಕಬ್ಬಣದಲ್ಲೇ ಇತ್ತು ಸೇತುವೆ. ಗಾಡೀಲಿ ಹೋಯ್ತಾರೆ ದಡ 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 ಅನ್ಕೊಂಡು ಹೊಂಟೋಗೋದು. ಇಷ್ಟುದ್ದನು ಕಬ್ಬಣ ಸೇತುವೆನೇ ಇದು. This is ಗುಬ್ಬಿ ಅಪ್ಪನ ದೇವಸ್ಥಾನ. ಗುಬ್ಬಿ
ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ.
ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ. ಒಳಗಡೆ ತುಂಬಾ ಚೆನ್ನಾಗೈತೆ ಇದು. ಇದನ್ನ ಒಂದಿವ್ಸ ಲಾಗ್ ಮಾಡ್ತೀನಿ, ಪೂರಾ ಹಾಕ್ತೀನಿ ಇದನ್ನು. ನಾನು ನೋಡಿರ್ಲ ಈ ಸರೌಂಡಿಂಗಲ್ಲಿ ಯಾವ ದೇವಸ್ಥಾನ ಇಲ್ಲ, ಆ ರೇಂಜ್ ಸೂಪರ್ ಆಗೈತೆ ದೇವಸ್ಥಾನ. ಎಲ್ಗೂ ಮ್ಯಾಕೆ ಕಡೆ ತಗೊಂಡೋಯ್ತವ್ರೆ. ಶಿವಮೊಗ್ಗ ನೂರ ಎಂಬತ್ತೊಂಬತ್ತು ಕಿಲೋಮೀಟ್ರು, ಹೊನ್ನಾವರ ಮುನ್ನೂರೈವತ್ತು ಕಿಲೋಮೀಟ್ರು, ಸಿರಾ ಐವತ್ತೊಂಬತ್ತು ಕಿಲೋ. ವಿಶೇಷ Gubbi bus stand. Malabar Gold Diamonds ಎಷ್ಟುದ್ದ ಹಾಕ್ಬಿಟ್ಟವ್ರೆ.
ಮಗ ಕುಡಿಸ್ಕೊ ಮಗನ ಆಚೆ ಕಡೆ
ಇಲ್ಲೊಂತ ಹೋಟ್ಲು ಐತೆ, ಗುಬ್ಬಿಗೆ ಫೇಮಸ್ಸು. ನಮ್ಮ ಅರ್ಧಡೆ ಮಾಡ್ತಾರೆ, ಚೆನ್ನಾಗೈತೆ ಹೋಟ್ಲು. ಹೇಯ್, ಕೈ ಈ ಕಡೆಗೆ ತೆಗಿ. This is ನೋಡಿ, ಇಲ್ಲಿ ಯಾವುದೋ ಫಂಕ್ಷನ್ ಮಾಡ್ತಾವ್ರೆ. ಇದು ಎತ್ತಿನ ಮೇಲೆ ಕುಂಡ್ರಿಸ್ಕೊಂಡು ದೇವರು ಮತ್ತು ಇನ್ನೊಬ್ರು ಕುಂತ್ಕೊಂಡು ಕರ್ಕೊಂಡು ಹೋಯ್ತವ್ರೆ. ನಾನು ಇದೇ ಮೊದಲು ಫಸ್ಟ್ ನೋಡಿದ್ದು ಈ ಥರ ಒಂದು ಆಚರಣೆನ. ತೇರು ನೋಡಿ ಎಷ್ಟು ಚಿಕ್ಕದಾಗೈತೆ. ಎಲ್ಲ ಆರತಿ ಎಲ್ಲ ಹೊತ್ಕೊಂಡು ಮುಂದೆ ಎಲ್ಲ ಕರಡಿ ಕುಣಿತ ಎಲ್ಲ ಮಾಡ್ಕೊಂಡು ಹೋಯ್ತವ್ರೆ. ನೋಡೋಕೆ ಒಳ್ಳೆ ಚೆನ್ನಾಗೈತೆ. ಆದರೂ ಈ ರೇಂಜಿಗೆ ಕಂಟೆಂಟ್ ಸಿಕ್ಬಿಡ್ತು ಇದು. ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗ್. ಭೇಟಿಯಾಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಬಾಯ್.